ಮೈಲ್ ಕೊಚ್ಕೊಂಡ ಅಂದಾಗೆ ಯಾವುದೇ ತಾಂತ್ರಿಕ ವ್ಯವಸ್ಥೆ ಇಲ್ದಿರ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸ್ಪಷ್ಟವಾಗಿ ಪತ್ರ ಬರೆದಿದ್ದೇನೆ. ಎಷ್ಟು ಕ್ಯೂಸೆಕ್ ಇದೆ, ಏನೇನಾಗ್ತಾ ಇದೆ, ಎತ್ತೆತ್ತಾಗ್ತಾ ಇದೆ. ನಾನು ಕೂಡ ಭಾರತ ಸರ್ಕಾರದ ಒಬ್ಬ ಮಂತ್ರಿಯಾಗಿ ಎಲ್ಲವನ್ನು ಕೂಡ ಹೇಳಿ ತಿಳಿಸಿದ್ದೇವೆ. ಅವ್ರ ಇತಿಮಿತಿಯಲ್ಲಿ ಏನೇನು ಆಗಬಾರ್ದಾಗಿತ್ತೋ ಆ ಎಲ್ಲವನ್ನು ಕೂಡ ಮಾಡ್ತಕ್ಕಂಥದಕ್ಕೆ ತೀರ್ಮಾನ ಮಾಡಿದ್ದಾರೆ. ಅವ್ರ ಪಾಪದ ಕೂಡ ತುಂಬಿದೆ. ಅದಕ್ಕೆ ಜನನು ಕೂಡ ಎಲ್ಲ ಒಂದ್ ಕಡೆ ಅದಕ್ಕೆ ತಕ್ಕ ಉತ್ತರವನ್ನು ಕೂಡ ಕೊಡ್ತಾರೆ.
ಸರ್, ಕುಣಿಗಲ್ ಮಾರ್ಗಕ್ಕೆ ಏನು ಪೈಪ್ಲೈನ್ ಮೂಲಕ ನೀರು ಕೊಯ್ಬಾರ್ದು ಅಂತ ವಿರೋಧ.
ಒಂದ್ ನಿಮಿಷ ತಾಳಿ. ಸಾವಿರ ಇಲ್ಲಪ್ಪ, ಸಾವಿರದ ಇನ್ನೂರು ಕ್ಯೂಸೆಕ್ ನೀರು ಕೊಟ್ಟಿದ್ದಾರೆ. ಇವತ್ತು ಕೊಟ್ಟಿದ್ದಲ್ಲ, ಸಿದ್ದರಾಮಯ್ಯನವ್ರ ಸರ್ಕಾರ, ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಲ್ಲ. ಹಿಂದೆ ಇದ್ದಂಥ ಕಾಲದಲ್ಲಿ ಯಾರು ಕೊಟ್ಟಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸಾವಿರದ ಇನ್ನೂರ ಎಂಬತ್ತೆಂಟು ಕ್ಯೂಸೆಕ್ ನೀರು ಅಲಾಟ್ ಆಗಿತ್ತು. ಅದರಲ್ಲಿ ಒಂಬೈನೂರು ಚಿಲ್ಲರೆ ನೀರನ್ನ ಗುಬ್ಬಿ, ತುರುವೇಕೆರೆ, ತುಮಕೂರು, ತುಮಕೂರು ಗ್ರಾಮಾಂತರಕ್ಕೆ ಕುಡಿಯೋ ನೀರು ಮಾಡಿದ್ರು. ಇನ್ನು ಮುನ್ನೂರ ಎಂಬತ್ತೆಂಟು ಟಿ ಎಂ ಸಿಯನ್ನ ಇದು ಕ್ಯೂಸೆಕ್ ಅನ್ನ ಕುಣಿಗಲ್ಗೆ ಕೊಟ್ಟಿದ್ದಾರೆ. ಮುಗ್ದೇ ಹೋಗಿದೆ. ಇವ್ರು ಹುನ್ನಾರ ಇದೆಲ್ಲ, ಇವ್ರು ಹುನ್ನಾರ ಮಾಗಡಿ, ರಾಮನಗರ, ಕನಕಪುರಕ್ಕೆ ತಗೊಂಡೋಗೋದಕ್ಕೆ ಇಲ್ಲೇನಿದೆ ನೀರು, ಆ ನೀರು ಏನಿದೆ ಇಪ್ಪತ್ತೈದು ಟಿ ಎಂ ಸಿ ಏನೋ ಏನೋ ಆಗ್ಬೋದು, ಅದೆಲ್ಲ ಸೇರಿ ಅಷ್ಟು ನೀರು ಈಗಾಗಲೇ ಅಲಾಟ್ಮೆಂಟ್ ಆಗಿ ಎಲ್ಲ ನೆಮ್ಮದಿಯಿಂದ ಇದ್ದಾರೆ. ಆ ನೆಮ್ಮದಿಯನ್ನು ಹಾಳು ಮಾಡ್ತಕ್ಕಂಥ ಅದಕ್ಕೆ ರಾಜಕೀಯ ವ್ಯವಸ್ಥೆಯನ್ನ ಎಲ್ಲ ಒಂದ್ ಕಡೆ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ, ಅಧಿಕಾರ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಇದು ಮಾಡ್ತಾ ಇದ್ದಾರೆ. ಇದು ಅವರಿಗೆ ಒಳ್ಳೇದಲ್ಲ. ಈಗಾಗಲೇ ಹೇಳಿದ್ದೀವಿ. ಒಂದು ಸತ್ಯ, ಯಾವುದೇ ಅಡೆತಡೆಗಳಿಲ್ಲದೆ ನೀವು ಮಾಡ್ತಾ ನಡವಳಿಕೆ ಏನಿದೆ, ಈ ನಡವಳಿಕೆ ಎರಡು ವರ್ಷದಲ್ಲಿ ನಿಮ್ಮ ಪಾಪದ ವ್ಯವಸ್ಥೆ ಏನಾಗ್ತಾ ಇದೆ, ತುಮಕೂರು ಜನ ಅಲ್ಲ, ಕುಡಿಯೋ ನೀರಲ್ಲಿ ಎಲ್ಲ ಒಂದ್ ಕಡೆ ರಾಜಕಾರಣ ಮಾಡಿ ಒಂದು ತಾಲೂಕನ್ನ ಮತ್ತೊಂದು ತಾಲೂಕಿಗೆ, ಒಂದು ಜಿಲ್ಲೆಯನ್ನ ಮತ್ತೊಂದು ಜಿಲ್ಲೆಗೆ ಎತ್ಕಡ್ತಕ್ಕಂಥ ನಿಮ್ಮ ಪಾಪದ ಕೆಲಸಕ್ಕೆ ಜನ ಉತ್ತರ ಕೊಡ್ತಾರೆ. ಒಂದು ನಾನು ನಿನ್ನೆನೂ ಕೂಡ ವಿನಂತಿ ಮಾಡಿದೆ, ಪತ್ರ ಮಾಡು ಮಾಡಿದ್ದೀನಿ, ದೂರವಾಣಿ ಮುಖೇನ ವಿನಂತಿ ಮಾಡಿದ್ದೀನಿ. ಇಷ್ಟೆಲ್ಲ ಮಾಡಿದ್ರು ಕೂಡ ಈ ಜನರ ಹಕ್ಕನ್ನ ಈ ತಾಲೂಕು, ಈ ಜಿಲ್ಲೆಯ ಐದು ತಾಲೂಕಿನಿಗೆ ಇದ್ದಂತ ಒಂದು ವ್ಯವಸ್ಥೆಯನ್ನ ತಾವು ಕಸಿಯುವ ಕೆಲಸ ಏನ್ ಮಾಡ್ತಾ ಇದ್ದೀರಿ, ಇದು ನಿಮ್ಮ ಪಾಪಕ್ಕೆ ಮತ್ತೊಂದು ಹೆಜ್ಜೆ ಆಗಿರ್ತದೆ. ಅದಕ್ಕೆ ಸರಿಯಾದ ಪ್ರಾಯಶ್ಚಿತ್ತ ಜನನೇ ತೀರ್ಮಾನ ಮಾಡ್ತಾರೆ.
ಸರ್, ತಾವು ಕೂಡ ಅಲ್ಲಿ ಭೇಟಿ ಕೊಡ್ತೀರಿ, ಚುನಾವಣೆ ಸಂದರ್ಭದೊಳಗೆ ಭರವಸೆ ನೀಡಿದ್ರೆ ಇನ್ನೂವರೆಗೂ ಕೂಡ ಸಂಸದರು ಭೇಟಿ ಕೊಟ್ಟಿಲ್ಲ ಅಂತ ಅಲ್ಲಿ
ಒಂದ್ ನಿಮ್ ಒಂದ್ ನಿಮಿಷ ತಾಳಪ್ಪ, ಇಲ್ಲಿ ಎಲ್ಲಿಗೆ ಭೇಟಿ ಕೊಡಬೇಕು?
ಅಲ್ಲಿಗೆ ರೈತರ ಆಕ್ರೋಶ,
ಒಂದ್ ನಿಮಿಷ ತಾಳಿಲಿ, ಯಾರು ನಿಮ್ಗೆ ಹೇಳಿದ್ದು ನಾವು ಹೋಗಿಲ್ಲ ಅಂತ?
ಅಲ್ಲಿ ರೈತ.
ಒಂದ್ ನಿಮಿಷ, ನಾನು ನನ್ಕಿನ ಆಕ್ಟಿವ್ ಆಗಿ ಮಾಡೋದಿಲ್ಲ. ಇದು ನಾನು ಬರಕ್ ಮುಂಚೆನೆ ಎಲ್ಲವೂ ಕೂಡ ಪಾಪದ ಕೆಲಸ ನಡೆದೋಗಿತ್ತು. ನಾನು ಬಂದ ಮೇಲೆ ಆಗಿದ್ದೆಲ್ಲ ಇದು. ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಂದ ತಕ್ಷಣ ಸನ್ಮಾನ್ಯ ನೀರಾವರಿ ಮಂತ್ರಿಗಳಾಗಿ ಶಿವಕುಮಾರ್ ಆದ ತಕ್ಷಣ ಇದು ಮಾಡಿದ್ದು. ನಾನು ಬಂದಿರೋದು ಇನ್ನೂ ಹನ್ನೊಂದನೇ ತಿಂಗಳು, ಹನ್ನೆರಡು ತಿಂಗಳು ಕಾಲಿಡ್ತಾ ಇದ್ದೀನಿ. ಅದಕ್ಕೋಸ್ಕರವಾಗಿ ಒಬ್ಬ ಮಂತ್ರಿಯಾಗಿ, ಭಾರತ ದೇಶದ ಮಂತ್ರಿಯಾಗಿ ಏನೇನೋ ಆ ಭಾಗದ ಜನರಿಗೆ ನನ್ನಿಂದ ಅನುಕೂಲ ಆಗಬೇಕು ಅದೆಲ್ಲ ಮಾಡ್ತಾ ಇದ್ದೀನಿ. ಇದು ಸ್ವಯಂ ಘೋಷಿತ ನಾಯಕರುಗಳಿಂದ ಕಾಂಗ್ರೆಸ್ಸಿನಲ್ಲಿ ಎಲ್ಲೋ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಕೂಡ ಮರೆತು, ಜಿಲ್ಲೆಯ ಕಾಂಗ್ರೆಸ್ ಮುಖಂಡರನ್ನು ಮರೆತು, ಯಾತಕ್ಕೋಸ್ಕರವಾಗಿ ಇಂಥ ಒಂದು ಸಣ್ಣತನವನ್ನ ನೀರಾವರಿ ಮಂತ್ರಿಗಳು ಪ್ರದರ್ಶನ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಇದು ಅವರಿಗೆ ಒಳ್ಳೇದಲ್ಲ. ಮುಂದಿನ ದಿನಗಳಲ್ಲಿ ಇದರಿಂದ ಅವ್ರು ತುಂಬಾ ದುಷ್ಪರಿಣಾಮವನ್ನು ಎದುರಿಸಬೇಕಾಯ್ತದೆ.
ಜಿ ಪರಮೇಶ್ವರ್ ಅವರು ಮತ್ತೆ ಡಿ ಕೆ ಶಿವಕುಮಾರ್ ಸಭೆ ಮಾಡ್ತಿದ್ದಾರೆ ಸರ್, ಆ ಪ್ರೊಟೆಸ್ಟ್ ಆದ್ಮೇಲೆ ಅರೆಸ್ಟ್.
ಒಂದ್ ನಿಮಿಷ ತಾಳಿ. ಪರಮೇಶ್ವರ್ ಅವರಿಗೆ ನಾನು ವಿನಂತಿ ಮಾಡ್ತೀನಿ, ಮೊನ್ನೆ ದಿನಾನು ಮಾತಾಡಿದ್ದೀನಿ, ರಾಜಣ್ಣವ್ರ ಹತ್ರನೂ ಮಾತಾಡಿದ್ದೀನಿ. ನಿಮ್ಮ ಜಿಲ್ಲೆಯ ನೆಮ್ಮದಿ ಏನಿದೆ, ನಿಮ್ಮ ಜಿಲ್ಲೆಯ ಜನರ ಒಂದು ಹಕ್ಕೇನಿದೆ, ಹಕ್ಕನ್ನು ಕಸಿತಾ ಇರುವಾಗೂ ಕೂಡ ನೀವೆಲ್ಲ ಒಂದ್ ಕಡೆ ಬಾಯಿ ಮುಚ್ಕೊಂಡು ಕುಂತ್ಕೊಂಡ್ರೆ ಇದಕ್ಕೆ ತಾವು ಕೂಡ ನೇರ ಹೊಣೆಗಾರ ಆಗ್ತಾರೆ ಇಲ್ಲೋ ಅನ್ನೋದ್ರ ಬಗ್ಗೆ ನೀವೇ ತೀರ್ಮಾನ ಮಾಡಿ. ಸಾಕಷ್ಟು ವಿನಂತಿ ಮಾಡಿದ್ದೀನಿ. ನಾನು ಭಾರತ ಸರ್ಕಾರದ ಮಂತ್ರಿಯಾಗಿ, ಆ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿ ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೀನಿ.